ಒಂದೇ ಒಂದು ಕಾರಣಕ್ಕೆ ನೀವು ಎಷ್ಟೇ ಹಾಲು ಉತ್ಪಾದನೆ ಮಾಡಿದ್ರು ಕೂಡ ಅದನ್ನು ಸಂಸ್ಕರಣೆ ಮಾಡಿ ಅದನ್ನು ಸರಿಯಾದ ಸಮಯದಲ್ಲಿ ಮಾರುಕಟ್ಟೆ ಬಂದಾಗ ಮಾರಾಟ ಮಾಡಿ ರೈತರಿಗೆ ಅನುಕೂಲ ಆಗ್ತಕ್ಕಂಥ ಕೆಲಸವನ್ನೇ ನಾವು ಇಲ್ಲಿವರೆಗೂ ಮಾಡ್ತಾ ಇದ್ದೀವಿ, ಮುಂದೂ ಮುಂದುವರ್ಸ್ಕೊಂಡು ಹೋಗ್ತೀವಿ.
2023-24ರ ವಾರ್ಷಿಕ ಸರ್ವ ಸದಸ್ಯರ ಸಾಮಾನ್ಯ ಸಭೆಯನ್ನು ಇವತ್ತು ಹಮ್ಮಿಕೊಂಡಿದ್ವಿ. ಆ ಸಭೆಗೆ ಎಲ್ಲ ಜಿಲ್ಲೆಯ ಸಹಕಾರಿ ಬಂಧುಗಳು ಬಂದು ಈ ಒಂದು ಕಾರ್ಯಕ್ರಮವನ್ನು ಭಾಳ ಯಶಸ್ವಿಯಾಗಿ ನಡೆಸ್ಕೊಟ್ಟಿದ್ದಾರೆ. ಮತ್ತು ಅವರ ಅನೇಕ ಸಮಸ್ಯೆಗಳನ್ನು ಕೂಡ ಈ ಒಂದು ಸಭೆಯ ಮುಖಾಂತರ ಅವರ ಸಮಸ್ಯೆಗಳನ್ನ ಕೂಡ ಮತ್ತು ಆಗು ಹೋಗುಗಳ ವಿಚಾರವಾಗಿ ಚರ್ಚೆ ಭಾಳ ನಿರಂತರವಾಗಿ ಭಾಳ ಆರೋಗ್ಯಕರವಾದಂಥ ಚರ್ಚೆಯಾಗಿದೆ. ಅವರ ಒಂದು ಸಲಹೆಗಳನ್ನು ನಮ್ಮ ಒಂದು ಆಡಳಿತ ಮಂಡಳಿಯ ಒಂದು ಗಮನಕ್ಕೆ ತಂದು ಆ ಒಂದು ಅವರಿಗೆ ರೈತರಿಗಿರ್ಬೋದು ಮತ್ತು ಸಂಘಗಳಲ್ಲಿ ಕೆಲಸ ಮಾಡ್ತಕ್ಕಂತಹ ಸಿಬ್ಬಂದಿಗಳಿಗಿರ್ಬೋದು ಅವ್ರಿಗೆ ಅನುಕೂಲ ಆಗ್ತಕ್ಕಂತಹ ನಿಯಮಗಳನ್ನ ಜಾರಿ ಮಾಡಿ ಮೈಸೂರು ಜಿಲ್ಲಾ ಹಾಲು ಒಕ್ಕೂಟವನ್ನು ಮುಂದಿನ ದಿನಗಳಲ್ಲಿ ನಾವು ಬೇರೆ ಬೇರೆ ಉತ್ಪನ್ನಗಳ ಘಟಕಗಳನ್ನು ಮಾಡುವುದರ ಮುಖಾಂತರ ರೈತರಿಗೆ ಕೊಡ್ತಿರ್ತಕ್ಕಂತಹ ಹಾಲಿನ ದರದಲ್ಲಿ ಜಾಸ್ತಿ ಮಾಡುವುದರ ಮುಖಾಂತರ ಮತ್ತು ಅವರಿಗೆ ಹೈನುಗಾರಿಕೆಗೆ ಬೇಕಾಗಿರ್ತಕ್ಕಂತಹ ಸವಲತ್ತುಗಳನ್ನು ಸರಿಯಾದ ಸಮಯಕ್ಕೆ ಅವರಿಗೆ ಒಂದು ಪಶು ವೈದ್ಯಕೀಯ ಸೌಲಭ್ಯಗಳಿರ್ಬೋದು ಮತ್ತು ರಾಸುಗಳಿಗೆ ಇನ್ಸುರೆನ್ಸ್ ವಿಮೆಯನ್ನು ಕೊಡುವುದರ ಮುಖಾಂತರ ಇರ್ಬೋದು. ಮತ್ತು ಅವರು ಸದಸ್ಯರು ಮರಣ ಹೊಂದಿದಂಥ ಸಂದರ್ಭದಲ್ಲಿ ಅವರಿಗೆ ಒಂದು ಸಹಾಯ ಧನವನ್ನು ಕೊಡ್ತಕ್ಕಂಥದ್ದಿರ್ಬೋದು. ಮತ್ತು ಕಾರ್ಯದರ್ಶಿಗಳು ಮರಣ ಹೊಂದಿದಂಥ ಸಮಯದಲ್ಲಿ ಮತ್ತು ಅವರ ಒಂದು ವಯೋವೃದ್ಧಿ ನಿವೃತ್ತಿ ಆದಂಥ ಸಂದರ್ಭದಲ್ಲಿ ಅವರ ಒಂದು ಜೀವನ ಚೆನ್ನಾಗಿರಲಿ ಅಂತೇಳಿ ಅವ್ರಿಗೊಂದಷ್ಟು ಪರಿಹಾರವನ್ನು ಕೊಡ್ತಕ್ಕಂಥದ್ದಿರ್ಬೋದು. ವಿಚಾರಗಳನ್ನು ಗಂಭೀರವಾಗಿ ನಮ್ಮ ಈ ಬಂದಿರತಕ್ಕಂಥ ಎಲ್ಲ ಸಹಕಾರಿಗಳು ಚರ್ಚೆಯ ಮುಖಾಂತರ ಮುಂದಿನ ದಿನಗಳಲ್ಲಿ ಅವ್ರಿಗೆ ಇನ್ನೂ ಹೆಚ್ಚು ಹೆಚ್ಚು ಅನುಕೂಲ ಆಗ್ತಕ್ಕಂಥ ವಿಚಾರಗಳನ್ನು, ಅವ್ರಾಗ ಅನುಕೂಲ ಆಗ್ತಕ್ಕಂಥ ಅದನ್ನು ಅನುಕೂಲವಾಗಲಿಕ್ಕೆ ಬೇಕಾಗಿರ್ತಕ್ಕಂಥ ಕ್ರಮಗಳನ್ನ ಕೂಡ ನಾವು ಕೂಡ ಮುಂದಿನ ದಿನಗಳಲ್ಲಿ ಹೆಚ್ಚು ಮಾಡ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಮತ್ತು ಮಾರುಕಟ್ಟೆ ವಿಚಾರವಾಗಿ ನಮ್ಮ ಮೈಸೂರು ಜಿಲ್ಲೆ ಭಾಳ ಪ್ರವಾಸೋದ್ಯಮಕ್ಕೆ ಭಾಳ ಒಂದು ಒಳ್ಳೆಯ ಜಾಗ ಆಗಿರೋದ್ರಿಂದ ಹೆಚ್ಚು ಮಾರಾಟ ಮಳಿಗೆಗಳನ್ನು ಮಾಡಿ ಒಂದು ಗ್ಯಾಲಕ್ಸಿಗಳನ್ನು ಪ್ರಮುಖ ಬೀದಿಗಳಿರ್ಬೋದು, ಪ್ರಮುಖ ನಗರಗಳಲ್ಲಿ ಪ್ರಮುಖ ಜಾಗಗಳನ್ನು ಗುರುತಿಸಿ ಎಲ್ಲಿ ಪ್ರವಾಸೋದ್ಯಮ ಹೆಚ್ಚೆಚ್ಚು ಬೆಳೀತಾ ಇದೆ ಅಂತ ಜಾಗಗಳನ್ನೆಲ್ಲ ಗುರುತಿಸಿ ನಮ್ಮ ನಂದಿನಿ ಗ್ಯಾಲಕ್ಸಿಗಳನ್ನು ಮಾಡುವುದರ ಮುಖಾಂತರ, ಮತ್ತು ಕೇರಳದಲ್ಲಿ ನಾವು ಈಗ ಆಲ್ರೆಡಿ ಮಾರುಕಟ್ಟೆಯನ್ನು ಭಾಳ ಒಂದು ಗಂಭೀರವಾಗಿ ತಗೊಂಡಿದ್ದೀವಿ. ಈಗಾಗಲೇ ಅಲ್ಲಿ ನಾವು ಒಂದು 20,000 ಲೀಟ್ರ್ ಹಾಲನ್ನ ನಾವು ಮಾರಾಟ ಮಾಡ್ತಾ ಇದ್ದೀವಿ. ಮುಂದಿನ ದಿನಗಳಲ್ಲಿ ಅಲ್ಲೂ ಕೂಡ ನಮ್ಮ ನಂದಿನಿ ಹಾಲು ಮತ್ತು ಅದರ ಉತ್ಪನ್ನಗಳನ್ನು ಹೆಚ್ಚು ಮಾರಾಟ ಮಾಡ್ತಕ್ಕಂಥ ಕೆಲಸ ಆಗಬೇಕು. ಮತ್ತು ತಮಿಳುನಾಡಿನ ಚೆನ್ನೈನಲ್ಲೂ ಕೂಡ ನಮ್ದು ಈಗ ಆಲ್ರೆಡಿ ನಂದಿನಿ ಭಾಳ ಬಹು ಬೇಡಿಕೆಯ ಒಂದು ಹಂತವನ್ನು ತಲುಪಿದೆ. ಅಲ್ಲೂ ಕೂಡ ನಾವು ಈಗ ಆಲ್ರೆಡಿ 50,000 ಲೀಟ್ರ್ ಹಾಲನ್ನು ಪ್ರತಿದಿನ ಮಾರಾಟವನ್ನು ಮಾಡ್ತಿರ್ತಕ್ಕಂಥದ್ದು. ಅಲ್ಲೂ ಕೂಡ ಮಾರಾಟವನ್ನು ವಿಸ್ತರಣೆ ಮಾಡಿ ಅಲ್ಲಿ ನಂದಿನಿಯ ಪಾರ್ಲರ್ಗಳನ್ನು ಮಾಡಿ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಅಲ್ಲೂ ಕೂಡ ನಾವು ಒಂದು ಮಾರುಕಟ್ಟೆಯನ್ನು ವಿಸ್ತರಿಸುವಂಥ ಕೆಲಸವನ್ನು ಮುಂದಿನ ದಿನಗಳಲ್ಲಿ ಮಾಡ್ತೀವಿ. ಮತ್ತು ಅದೇ ರೀತಿ ಹಾಲು ಒಂದೇ ಮನುಷ್ಯನಿಗೆ ಹಾಲಿನ ಬೇರೆ ಬೇರೆ ಉತ್ಪನ್ನಗಳ ಮುಖಾಂತರ ಹಾಲನ್ನು ಸೇವನೆ ಮಾಡ್ತಕ್ಕಂಥದ್ದು ಪನ್ನೀರ್ ಇರ್ಬೋದು, ಚಾಕ್ಲೇಟ್ ಇರ್ಬೋದು, ಮತ್ತು ಚೀಸ್ ಇರ್ಬೋದು, ಹೀಗೆ ವಿಧ ವಿಧದ ಯಾವುದು ಅಂತಹ ಒಂದು ಉತ್ಪನ್ನಗಳನ್ನು ಅಂಥ ಉತ್ಪನ್ನಗಳ ಮಾಡ್ತಕ್ಕಂಥ ಘಟಕಗಳನ್ನು ಮುಂದಿನ ದಿನದಲ್ಲಿ ತಂದು, ಮತ್ತು ಈಗ ಆಲ್ರೆಡಿ ನಮಗೆ 9 ಲಕ್ಷ ಲೀಟ್ರು ಪ್ರತಿದಿನ ಹಾಲು ಏನು ಬರ್ತಾ ಇದೆ ಅದು ಇನ್ನೂ ಮುಂದಿನ ದಿನಗಳಲ್ಲಿ ಅದು ಕೂಡ ಜಾಸ್ತಿ ಆಗುವಂಥ ಒಂದು ಮುನ್ಸೂಚನೆ ಇದೆ. ಹಾಗೂ ಈ ಸಂದರ್ಭದಲ್ಲಿ ನಮ್ಮ ಮಾನ್ಯ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯ ಸಾಹೇಬರು ಕೂಡ ಮುಂದಿನ ದಿನಗಳಲ್ಲಿ ರೈತರಿಗೆ ಅನುಕೂಲ ಆಗಬೇಕು ಅಂತೇಳಿ ಹಾಲಿನ ರಿಟೇಲ್ ದರವನ್ನು ಜಾಸ್ತಿ ಮಾಡಬೇಕು ಅಂತೇಳಿ ತೀರ್ಮಾನವನ್ನು ಮಾಡಿರ್ತಕ್ಕಂಥದ್ದು. ಮತ್ತೆ ಒಂದು ಹೊರ ದೇಶಗಳಿಗೂ ಕೂಡ ನಮ್ಮ ನಂದಿನಿಯ ಮೇಲೆ ಭಾಳ ಅವ್ರಿಗೂ ಕೂಡ ಭರವಸೆ ಬಂದು ನಮ್ಮ ನಂದಿನಿ ಪೌಡ್ರಿಗೂ ಕೂಡ ಮುಂದಿನ ದಿನಗಳಲ್ಲಿ ಹೆಚ್ಚು ಬೇಡಿಕೆ ಬರ್ತಕ್ಕಂಥದ್ದು. ಇವೆಲ್ಲ ನಮ್ಮ ರೈತರು ಹೈನುಗಾರಿಕೆಗೆ ಒಂದು ಒಳ್ಳೆ ಶುಭ ಸುದ್ದಿಗಳನ್ನು ಕೊಡ್ತಕ್ಕಂಥ ವಿಚಾರ. ಹಾಗಾಗಿ ಈ ಸಂದರ್ಭದಲ್ಲಿ ಮತ್ತೆ ನಮ್ಮ ನಂದಿನಿ ಬ್ರ್ಯಾಂಡ್ಗೆ ಮೊನ್ನೆ ನಡೆದಂಥ ಘಟನೆ ಏನು ತಿರುಪತಿನಲ್ಲಿ ಈ ವೆಂಕಟರಮಣ ಸ್ವಾಮಿ ಸನ್ನಿಧಿ ಅಲ್ಲಿ ಏನು ನಮ್ಮ ನಂದಿನಿ ತುಪ್ಪವನ್ನೇ ಇವತ್ತು ಪರ್ಚೇಸ್ ಮಾಡ್ತಾ ಇದ್ದಾರೆ. ಮತ್ತು ಅವರು ಹಿಂದಿನ ದಿನಗಳಲ್ಲಿ ತಂದು ಲಾಡ್ ಮಾಡಿ ಏನು ಮಾಡಿದರು ಆ ಒಂದು ತುಪ್ಪದಲ್ಲಿ ಭಾಳ ಬೇರೆ ಬೇರೆ ಖನಿಜ ಬೇರೆ ಬೇರೆ ಕೊಬ್ಬಿನಾಂಶ ಇರ್ತಕ್ಕಂಥದ್ದು ಮತ್ತು ಅದು ಗುಣಮಟ್ಟ ಸರಿ ಇಲ್ಲದೆ ಇರೋದ್ರಿಂದ ಹೆಚ್ಚು ನಂದಿನಿ ತುಪ್ಪವನ್ನೇ ಬಳಸ್ತಕ್ಕಂಥದ್ದು. ಹಾಗೂ ನಮ್ಮ ಕರ್ನಾಟಕ ಸರ್ಕಾರ ಎಲ್ಲ ಒಂದು ಧಾರ್ಮಿಕ ಇಲಾಖೆ ಎಲ್ಲ ದೇವಸ್ಥಾನಗಳಲ್ಲೂ ಕೂಡ ನಂದಿನಿ ತುಪ್ಪವನ್ನೇ ಬಳಸಬೇಕು ಅಂತ ಹೇಳಿರ್ತಕ್ಕಂಥದ್ದು. ಇವೆಲ್ಲ ನಮ್ಮ ಹೈನುಗಾರಿಕೆ ಮಾಡ್ತಕ್ಕಂಥ ರೈತರುಗಳಿಗೆ ಒಂದು ಶುಭ ಸುದ್ದಿಯನ್ನು ಕೊಟ್ಟಿರ್ತಕ್ಕಂಥದ್ದು. ಮತ್ತು ಕ್ಷೀರಧಾರೆ ಇದೆಲ್ಲವನ್ನ ನೋಡ್ತಾ ಇದ್ರೆ ನಮ್ಮ ಹೈನುಗಾರಿಕೆ ಮಾಡ್ತಕ್ಕಂಥ ರೈತರಿಗೆ ಮುಂದಿನ ದಿನಗಳಲ್ಲಿ ಬಹಳ ಒಂದು ಒಳ್ಳೆ ಬೆಲೆನೂ ಸಿಗುತ್ತೆ, ಅವರ ಒಂದು ಮುಂದಿನ ಜೀವನ ಸುಖಕರವಾಗಿರುತ್ತೆ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಈ ಸಂದರ್ಭದಲ್ಲಿ ಹೇಳಿಕ್ಕೆ ನಾನು ಬಯಸ್ತೀನಿ.
ಸರ್ ಈಗ ಏನು ಡೇರಿಯಿಂದ ಬಂದಂಥ ಒಕ್ಕೂಟದಂಥ ಹಾಲು ಡೇರಿಯಿಂದ ಬಂದು ಒಕ್ಕೂಟಕ್ಕೆ ಸೇರಿದಾಗ ಅದು ಕ್ವಾಂಟಿಟಿ ಕಡಿಮೆ ಆಗುತ್ತೆ ಅಂತ ಒಂದು ದೂರಿದೆ ಸರ್, ಅದ್ರ ಬಗ್ಗೆ ಏನು?
ಅದು ಆ ಥರದ ದೂರುಗಳು ತುಂಬ ಕಡಿಮೆ. ಅದು ಏನೇ ಇದ್ರೂ ನಮ್ಮ ಅಧಿಕಾರಿಗಳ ಮತ್ತು ಅಧಿಕಾರಿಗಳ ಒಂದು ಸಮಕ್ಷಮ, ಅವರ ಒಂದು ಏನು ತಪ್ಪಾಗಿದೆ ಅಂತೇಳಿ ಅದನ್ನು ಸರಿ ಮಾಡಿಸ್ತಕ್ಕಂಥ ಕೆಲಸವನ್ನು ನಾವು ಮಾಡ್ತೀವಿ.
ಹೊಸ ಉತ್ಪನ್ನಗಳು ಯಾವ್ದಾವ್ದು ಮಾಡಬೇಕು ಅನ್ನೋ ಆಲೋಚನೆ ಇದೆ ಸರ್.
ಅದು ನಮ್ಮಲ್ಲಿ ಪೌಡ್ರನ್ನ ನಾವು ಕನ್ವರ್ಷನ್ ಮಾಡಿಸ್ಲಿಕ್ಕೆ ಬೇರೆ ಅಕ್ಕಪಕ್ಕದಲ್ಲಿರ್ತಕ್ಕಂಥ ಜಿಲ್ಲೆಗಳಿಗೆ ನಾವು ಕಳಿಸ್ತಾ ಇದ್ದೀವಿ.
ನಮಗೆ ಪೌಡರ್ ಪ್ಲಾಂಟ್ ಇಲ್ಲ. ಚನ್ನರಾಯಪಟ್ಟಣ ಮತ್ತು ಬೆಂಗಳೂರು ಕಳಿಸ್ತಾರೆ.
ಅದನ್ನು ಕೂಡ ನಮ್ಮಲ್ಲೇ ಮಾಡಬೇಕು ಅನ್ನೋ ಒಂದು ಉದ್ದೇಶ ಇದೆ. ಮತ್ತು ಚಾಕ್ಲೇಟ್ ಘಟಕವನ್ನು ಮಾಡಬೇಕು ಅನ್ನೋ ಉದ್ದೇಶ ಇದೆ, ಐಸ್ ಕ್ರೀಮ್ ಮಾಡಬೇಕು ಅನ್ನೋ ಉದ್ದೇಶ ಇದೆ, ಮತ್ತು ಪನ್ನೀರ್ ಮಾಡ್ತಕ್ಕಂಥ ಉದ್ದೇಶ ಇದೆ.
ಐಸ್ ಕ್ರೀಮು.
ಇದನ್ನೆಲ್ಲ ಒಂದು ನಮ್ಮ ಒಂದು ಫೈನಾನ್ಸ್ನ ಒಂದು ವ್ಯವಸ್ಥೆಯನ್ನು ನೋಡ್ಕೊಂಡು ಮತ್ತು ನಮ್ಮ ಆಡಳಿತ ಮಂಡಳಿಯ ಎಲ್ಲ ಸದಸ್ಯರುಗಳ ಗಮನದಲ್ಲಿ ಮತ್ತು ಅವರ ಒಂದು ಅಭಿಪ್ರಾಯಗಳನ್ನ ಪಡೆದು ಮುಂದಿನ ದಿನಗಳಲ್ಲಿ ಅದನ್ನು ಜಾರಿಗೆ ತರ್ತಕ್ಕಂಥ ಕೆಲಸವನ್ನು ಮಾಡ್ತೀವಿ.
ಸರ್, ಈಗ ಹಾಲಿನ ಬೆಲೆನ ಹೆಚ್ಚು ಮಾಡಬೇಕು ಅಂತ ಒಂದು ಏನು ನಿರ್ಧಾರ ಇದೆ. ಆ ಹೆಚ್ಚು ಮಾಡೋ ಬೆಲೆ ಯಾರಿಗೂ ತಲುಪುತ್ತೆ?
ರೈತರು ಕೊಡೋದು
ಪ್ರತಿಫಲ ರೈತ ತಲುಪುತ್ತಾ?
ಅದ್ರ ನೋಡಿ, ಇದರಲ್ಲಿ ಫೈನಲ್ ಆಗಿ ಒಕ್ಕೂಟಗಳಿರ್ಬೋದು, KMF ಇರ್ಬೋದು, ಫೈನಲ್ ಆಗಿ ಲಾಭ ಆದರೆ ಅದು ರೈತರಿಗೆ ಬಿಟ್ಟು ಸರ್ಕಾರಕ್ಕೇನು ಹೋಗಲ್ಲ.
ನೇರವಾಗಿ.
ಅದು 1 ರೂಪಾಯಿ ಲಾಭ ಮಾಡಲಿ, 2 ರೂಪಾಯಿ ಲಾಭ ಮಾಡಲಿ, ಅದೆಲ್ಲವೂ ಫೈನಲ್ಗೆ ರೈತರಿಗೆ ಹೋಗಿ ಸೇರುವಂಥದ್ದು. ಹಾಗಾಗಿ ನಾವು ಎಷ್ಟೇ ಜಾಸ್ತಿ ಮಾಡಿದ್ರು ಕೂಡ ಅದು ರೈತರಿಗೆ ಸೇರುವಂಥದ್ದು.
ಗುಣಮಟ್ಟದ ವಿಚಾರದಲ್ಲಿ ನಂದಿನಿ ಇವತ್ತು ಪ್ರಖ್ಯಾತಿಯನ್ನು ಪಡೆದಿದೆ. ತಾವು ಅದರ ಗುಣಮಟ್ಟನ ಯಾವ ರೀತಿ ಕಾಪಾಡ್ಕೊಂಡು ಹೋಗ್ತೀವಿ?
ಖಂಡಿತವಾಗ್ಲೂ ಇವತ್ತು ನಂದಿನಿ ಅಂತ ಹೇಳಿದ್ರೆ ಗ್ರಾಹಕರಿಗೆ ಭಾಳ ನಂಬಿಕೆ. ಈ ಒಂದು ಇದರಲ್ಲಿ ಯಾವುದೇ ಅಡಲ್ಟ್ರೇಷನ್ ಇಲ್ದೇ, ಯಾವುದೇ ಒಂದು ಕೆಮಿಕಲ್ ಇಲ್ದೇ, ಅತಿಯಾದ ಲಾಭದ ಒಂದು ಆಸೆಗಳಿಲ್ದೇ ನಂದಿನಿ ಇದೊಂದು ರೈತರ ಸಂಸ್ಥೆ. ಹಾಗಾಗಿ ಗ್ರಾಹಕರು ಕೂಡ ನಮ್ಮ ಕಣ್ಣು, ಒಂದು ರೈತರು ಒಂದು ಕಣ್ಣಾದರೆ ಗ್ರಾಹಕರು ಕೂಡ ಒಂದು ಕಣ್ಣು ಇದ್ದ ಹಾಗೆ. ಹಾಗಾಗಿ ಅವರ ಒಂದು ಏನು ನಂಬಿಕೆ ಇದೆ, ಆ ನಂಬಿಕೆಗೆ ಮೋಸ ಆಗದೆ ಇರೋ ಥರ ಮುಂದಿನ ದಿನಗಳಲ್ಲಿ ಇನ್ನೂ ಕ್ವಾಲಿಟಿನಲ್ಲಿ ಇಂಪ್ರೂವ್ ಮಾಡ್ತಕ್ಕಂಥ ಕೆಲಸವನ್ನು ನಾವು ಮಾಡ್ತೀವಿ.
ಈಗ ಪ್ರಸಾದಕ್ಕೂ ಕೂಡ ನಂದಿನಿ ತುಪ್ಪನೇ ಬಳಕೆ.
ಪಡಿತರದ ಜೊತೆಗೆ ನಂದಿನಿ ಉತ್ಪನ್ನಗಳನ್ನು ಕುಡಿಯಲು ಸಲಹೆಗಳು ಬಂದಿದೆ, ಅದ್ರ ಬಗ್ಗೆ ಏನು?
ಮುಂದಿನ ದಿನಗಳಲ್ಲಿ ಆಲೋಚನೆ ಮಾಡುವಂಥ ಕೆಲಸ ಮಾಡ್ತೀವಿ.
ಸರ್, ಈಗ ದೇವಸ್ಥಾನದ ಪ್ರಸಾದಗಳು ಕೂಡ ನಂದಿನಿ ತುಪ್ಪನೇ.
ಹೌದು, ಕರ್ನಾಟಕ ಸರ್ಕಾರ ಇವತ್ತು ಎಲ್ಲ ದೇವಸ್ಥಾನಗಳಲ್ಲೂ ನಂದಿನಿ ತುಪ್ಪವನ್ನೇ ಬಳಸಬೇಕು ಅಂತ ಒಂದು ಆದೇಶವನ್ನು ಹಾಕಿದರೆ ಅದು ಒಳ್ಳೆ ಸಂಗತಿ. ಈ ಸಂದರ್ಭದಲ್ಲಿ ಸರ್ಕಾರಕ್ಕೂ ಕೂಡ ಧನ್ಯವಾದಗಳನ್ನ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ರಾಜ್ ಮಾಡ್ತೀನಿ.
ಹಾಗಾಗಿ ಈ ದಿವಸ ಮೈಸೂರು ತಾಲೂಕಿನಲ್ಲಿ ಸಾಮಾನ್ಯ ಸಭೆಯಲ್ಲಿ ನಮ್ಮನ್ನು ಕರೆದು ಅತಿ ಹೆಚ್ಚು ಹಾಲನ್ನ ಹಾಕ್ತಾ ಇದ್ದೀರಿ ಅಂತೇಳಿ ನಮಗೆ ಇವತ್ತು ಸನ್ಮಾನವನ್ನು ಮಾಡಿದ್ದಾರೆ. ಹಾಗಾಗಿ ಒಕ್ಕೂಟದವ್ರಿಗೆ ನಾನು ಮೊದಲನೇದಾಗಿ ಅಭಿನಂದನೆ ಸಲ್ಲಿಸೋಕ್ಕೆ ಬಯಸ್ತೇನೆ. ಏನಪ್ಪ ಅಂತಂದರೆ, ಹೈನುಗಾರಿಕೆಯಲ್ಲಿ ತುಂಬ ನಷ್ಟ, ಲಾಸ್ ಆಗುತ್ತೆ. ಆದರೂ ಸಹ ಅದನ್ನೆಲ್ಲ ನಾವು ಬದಿಗೊತ್ತಿ ಇದನ್ನು ಮುಂದುವರ್ಸ್ಕೊಂಡು ಹೋಗ್ಬೇಕು, ಹಸುಗಳನ್ನ ಸಾಕಬೇಕು ಅಂತೇಳಿ ನಾನು 100 ಹಸುಗಳನ್ನ ಮಡಿಕೊಂಡು ಮೈಸೂರು ತಾಲೂಕಲ್ಲಿ ಬಂಡಿಪಾಳ್ಯ ಗ್ರಾಮದಲ್ಲಿ ಹೈನುಗಾರಿಕೆ ನಡ್ಸ್ಕೊಂಡು ಹೋಗ್ತಾ ಇದ್ದೀನಿ. ಅದನ್ನು ಪ್ರಾಮಾಣಿಕವಾಗಿ ಆ ಕೆಲಸ ಶ್ರದ್ಧೆಯಿಂದ ಮಾಡಿದ್ರೆ ಖಂಡಿತವಾಗ್ಲೂ ಲಾಸ್ ಆಗಲ್ಲ. ಆ ಶ್ರದ್ಧೆ ಬಿಟ್ಟರೆ ಅದರಿಂದ ನಷ್ಟಕ್ಕೊಳಗಾಗ್ತಾರೆ ರೈತರು, ತುಂಬ ನಷ್ಟಕ್ಕೊಳಗಾಗ್ತಾರೆ. ಹಾಗಾಗಿ ಹೈನುಗಾರಿಕೆ ಮಾಡ್ತಕ್ಕಂಥ ಎಲ್ಲ ನನ್ನ ರೈತ ಬಾಂಧವರುಗಳು ಶ್ರದ್ಧೆಯಿಂದ ತಾವು ದುಡಿಬೇಕು ಆ ಜಾಗದಲ್ಲಿ. ಹಾಗಾದರೆ ಮಾತ್ರ ಅದರಲ್ಲಿ ಒಂದು ಯಶಸ್ಸನ್ನು ಕಾಣ್ಬೋದು ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಈ ದಿವಸ ಮೈಸೂರು ತಾಲೂಕಿನಲ್ಲಿ ನನ್ನ ಅತಿ ಹೆಚ್ಚು ಹಾಲನ್ನ ಸರಬರಾಜು ಮಾಡಿದ್ದೇನೆ ಅಂತೇಳಿ ಮೈಸೂರು ತಾಲೂಕಿನಿಂದ ನನ್ನ ಗುರುತಿಸಿದ್ದಾರೆ. ಹಾಗಾಗಿ ಎಲ್ಲ ಒಕ್ಕೂಟದವ್ರಿಗೂ ಸಹ ಮತ್ತೊಮ್ಮೆ ಅವ್ರಿಗೆ ಅಭಿನಂದನೆಗಳು ಹೇಳ್ತಾ, ಇದೇ ರೀತಿ ಮುಂದಿನ ದಿನಗಳಲ್ಲೂ ಸಹ ರೈತರುಗಳನ್ನ ಗುರುತಿಸಿ ಉತ್ತಮವಾದಂಥ ಬೆಲೆಯನ್ನು ಕೊಡ್ತಕ್ಕಂಥ ಕೆಲಸವನ್ನು ಒಕ್ಕೂಟದವ್ರು ಮಾಡಬೇಕು. ರೈತರಿಗೆ ಅನುಕೂಲ ಆಗ್ತಕ್ಕಂಥ ಏನು ಯೋಜನೆಗಳಿದೆ ಆ ಯೋಜನೆಗಳೆಲ್ಲ ತರಬೇಕು. ಯಾರ್ಯಾರು ನಿರ್ದೇಶಕರುಗಳಿದ್ದಾರೆ ಅವರು ಈ ಜವಾಬ್ದಾರಿಯನ್ನು ಮಾಡಬೇಕು ಅಂತ ನಿಮ್ಮ ಮಾಧ್ಯಮದ ಮುಖಾಂತರ ಎಲ್ಲ ನಿರ್ದೇಶಕರುಗಳಿಗೂ ಸಹ ಅಧ್ಯಕ್ಷರಿಗೂ ಸಹ ನಾನು ಹೇಳಲಿಕ್ಕೆ ಬಯಸ್ತೇನೆ. ಯಾವಾಗ ಉತ್ತಮವಾದಂಥ ಒಂದು ಸೌಲಭ್ಯಗಳು ರೈತರಿಗೆ ಸಿಗುತ್ತೆ, ಆಗ ರೈತರಿಗೆ ಸ್ವಲ್ಪ ಅನುಕೂಲ ಆಗುತ್ತೆ. ರೈತ ಉತ್ತಮವಾದಂಥ ಗುಣಮಟ್ಟವಾದ ಹಾಲನ್ನು ಡೈರಿಗೆ ಸಪ್ಲೈ ಮಾಡ್ತಾನೆ, ಅದರಿಂದ ಗ್ರಾಹಕರಿಗೂ ಒಂದು ಅನುಕೂಲ ಆಗುತ್ತೆ. ಗ್ರಾಹಕರು ಸಹ ಉತ್ತಮವಾದ ಒಂದು ಗುಣಮಟ್ಟವಾದಂಥ ಪ್ರಾಡಕ್ಟನ್ನು ಪರ್ಚೇಸ್ ಮಾಡಲಿಕ್ಕಾಗುತ್ತೆ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಆದರೆ ರೈತರ ಹಿತದೃಷ್ಟಿಯಿಂದ ರೈತರ ಏನಿವತ್ತು ಈ ಒಕ್ಕೂಟದವರು ಮಾಡಿದ್ದಾರೆ, ಎಲ್ಲ ನಿರ್ದೇಶಕರುಗಳು ಸರ್ಕಾರದಿಂದ ಬರ್ತಕ್ಕಂಥ ಯೋಜನೆಗಳನ್ನ ಇಲ್ಲಿವರೆಗೂ ಸಹ ಇನ್ನೂ ನಾನು ಹೇಳಲಿಕ್ಕೆ ಬಯಸ್ತೇನೆ, ಸಮರ್ಪಕವಾಗಿ ರೈತರಿಗೆ ಸಿಗ್ತಾ ಇಲ್ಲ. ಆ ಯೋಜನೆಗಳು ಸಿಗ್ತಕ್ಕಂಥ ಕೆಲಸವನ್ನ ನಮ್ಮ ನಿರ್ದೇಶಕರು ಇನ್ಮುಂದಾರು ಮಾಡಲಿ ಅಂತ ಈ ಸಂದರ್ಭದಲ್ಲಿ ನಿಮ್ಗೆ ಹೇಳಲಿಕ್ಕೆ ಬಯಸ್ತಾ ನನಗೆ ಮಾತು.
ಸರ್, ಈಗ ನಿಮ್ಮ ಸ್ಟಾರ್ಟಿಂಗ್ ಜರ್ನಿ ಹೇಗಿತ್ತು ಸರ್? ಈ ತರ ಈ ಮಟ್ಟಕ್ಕೆ
ನನಗೆ ಹಿಂದೆ ನಾನು 1995-96ರಿಂದ ಹಸ ಕಟ್ಟಿದೆ, ಆದರೆ ಇಷ್ಟು ದೊಡ್ಡ ಮಟ್ಟದಲ್ಲಿ ಕಟ್ಟಿರಲಿಲ್ಲ ನಾನು. ಅವಾಗಲೇ ನಮ್ಮ ಜೀವನಕ್ಕೆ ತಕ್ಕಂತೆ ಒಂದು ಹಸು ಎರಡು ಹಸುನ ಇಟ್ಕೊಂಡು ನಿರ್ವಹಣೆ ಮಾಡ್ತಾ ಇದ್ದೆ. 4-5 ಹಸುಗಳೆಲ್ಲ ಕಟ್ಟಿದ್ದೆ. ಸ್ವಲ್ಪ ಒಂದು 2007ರಿಂದ ನಾನು ರಾಜಕೀಯಕ್ಕೆ ಬಂದಂಥ ಒತ್ತಡದಲ್ಲಿ ಈ ಹಸುಗಳನ್ನ ಸಾಕಿರ್ಲಿಲ್ಲ. ರಾಜಕೀಯಕ್ಕೆ 2006-7ರಲ್ಲಿ ನಾನು ರಾಜಕೀಯಕ್ಕೆ ಗ್ರಾಮ ಪಂಚಾಯತಿ ಅಧ್ಯಕ್ಷರಾಗಿ, ಗ್ರಾಮ ಪಂಚಾಯತ್ ಸದಸ್ಯನಾಗಿ ಕೆಲಸ ಮಾಡ್ಲಿಕ್ಕೆ ಬಂದಾಗ ಒತ್ತಡ ಜಾಸ್ತಿಯಾಗಿ ಹಸುಗಳ ಇಟ್ಟಿರಲಿಲ್ಲ. ಹಾಗಾಗಿ ಈಗ ಡೈರಿ ನಾನು APMC Mysuru ತಾಲೂಕಿನ ಅಧ್ಯಕ್ಷರಾಗಿದ್ದೆ. ಅಧ್ಯಕ್ಷರ ಅವಧಿ ಮುಗೀತು, ಯಾವುದೇ ಚುನಾವಣೆಗಳು ಬರಲಿಲ್ಲ. ನಾನು ಸುಮ್ಮನೆ ಮನೇಲಿ ಕೂತಿರ್ಬೇಕಲ್ಲ ಅಂತೇಳಿ ಈ ಒಂದು ಹೈನುಗಾರಿಕೆಯನ್ನು ಪ್ರಾರಂಭ ಮಾಡಿದ್ದೀನಿ. ಅದರಿಂದ ನನಗೆ ನೆಮ್ಮದಿ ಸಿಕ್ಕಿದೆ, ಸಂತೋಷ, ಖುಷಿ ಹೇಳೋಕ್ಕಾಗದು ಅಷ್ಟು ಒಂದು ನಮ್ಮ ಆರೋಗ್ಯನೂ ಸಹ ಚೆನ್ನಾಗಿದೆ. ಆ ಒಂದು ಹೈನುಗಾರಿಕೆಯಲ್ಲಿ ನಾನು ಯಶಸ್ಸನ್ನು ಕಂಡಿದ್ದೀನಿ. ನನಗೆ ಯಾವುದೇ ಥರ ಲಾಸ್ ಏನಿಲ್ಲ. ಉತ್ತಮವಾಗಿ ನನ್ನ ಒಂದು ಹೈನುಗಾರಿಕೆ ಬೆಳವಣಿಗೆ ಆಗ್ತಾ ಹೋಗ್ತಾ ಇದೆ ದೊಡ್ಡ ಮಟ್ಟದಲ್ಲಿ.
ಜನಕ್ಕೆ ಈ ಮೂಲಕ ಉದ್ಯೋಗ ಕೊಟ್ಟಿದ್ದೀರಿ?
ನನ್ನ ಹತ್ರ ಒಂದು 20 ಜನ ಈಗ ಕೆಲಸ ಮಾಡ್ತಾ ಇದ್ದಾರೆ. ಈಗ ಆಲ್ರೆಡಿ 20 ಜನ ಈಗ ನನ್ನ ಹತ್ರ ವರ್ಕ್ ಮಾಡ್ತಾ ಇದ್ದಾರೆ. ಹಾಲು ಕರಿಯೋರು, ಕೆಲಸ ಮಾಡೋರು, ಹುಲ್ ಕುಯ್ಯೋರು, ಒಂದು 20 ಜನ ಇದ್ದಾರೆ ಈಗ.
ಈ ಕೃಷಿ ಚಟುವಟಿಕೆಯಿಂದ ಯುವಕರು ದೂರ ಹೋಗ್ತಾ ಇದ್ದಾರೆ, ಅವ್ರಿಗೆಲ್ಲ ಏನ್ ಸಂದೇಶ ಕೊಡ್ತೀರಿ?
ಇಲ್ಲ ಇಲ್ಲ, ಖಂಡಿತವಾಗ್ಲೂ ಇವತ್ತು ಎಲ್ಲ ಕೃಷಿಗೆ ಬರ್ತಾ ಇದ್ದಾರೆ ಇಂಜಿನಿಯರಿಂಗ್ ಮಾಡಿ. ತಾವು ತಿಳ್ಕೋಬೇಕು, ಎಲ್ಲರೂ ಇಂಜಿನಿಯರ್ಗಳು ಮಾಡಿದ್ರೆ ಡಾಕ್ಟರೇಟ್ ಆಗಿ ಡಾಕ್ಟರ್ ಎಲ್ಲ ಪದವಿನ ಬಿಟ್ಟು ಬಂದು ಹೈನುಗಾರಿಕೆ ಹಸುಗಳು ಕಟ್ಟೋರೆ, ಎಮ್ಮೆಗಳು ಕಟ್ಟೋರೆ, ಕುರಿ ಸಾಕಣೆ, ಮೇಕೆ ಸಾಕಣೆ, ಈಗ ಆರ್ಗ್ಯಾನಿಕ್ ಅಂತೇಳಿ ತರಕಾರಿಗಳನ್ನ ಬೆಳೀತಕ್ಕಂಥದ್ದು ಇದೆಲ್ಲ ಮಾಡ್ತಾ ಇದ್ದಾರೆ. ಅವ್ರೆಲ್ರಿಗೂ ಮುಂದಿನ ದಿನಗಳಲ್ಲಿ ಒಳ್ಳೆ ಭವಿಷ್ಯ ಉಜ್ವಲವಾಗಲಿ. ಯಾರ್ಯಾರು ಈ ಒಂದು ಹೈನುಗಾರಿಕೆ ತೊರ್ಕೊಂಡ್ರೆ ಅವ್ರೆಲ್ರಿಗೂ ಒಳ್ಳೇದಾಗಲಿ ಅಂತ ಈ ಸಂದರ್ಭದಲ್ಲಿ ಹೇಳಿಕ್ ಬಯಸ್ತಾರೆ.
Nandini, Bharat News TV, Mysuru.